ನಿನ್ನೆ ಗುಂಡ್ಲುಪೇಟೆಯ ಪ್ರವಾಸಿ ಮಂದಿರದಲ್ಲಿ ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಗುಂಡ್ಲುಪೇಟೆ ತಾಲೂಕು ಘಟಕದ ರಾಜ್ಯ ಮತ್ತು ಜಿಲ್ಲಾ ಹಾಗೂ ತಾಲೂಕು ಘಟಕದ ವತಿಯಿಂದ ಪೂರ್ವಭಾವಿ ಸಭೆ ನಡೆಸಲಾಯಿತು. ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಅಧ್ಯಕ್ಷರ ಆದ ಪಚ್ಚೆ ನಂಜುಂಡಸ್ವಾಮಿಯವರು ಮಾತನಾಡಿ, ಇದೇ ತಿಂಗಳು ಜನವರಿ 23ನೇ ತಾರೀಕು ವರುಣಾ ಕ್ಷೇತ್ರದ ತಾಂಡವಪುರ ಗ್ರಾಮದಲ್ಲಿ ಶ್ರೀ ವಿದ್ಯಾಸಾಗರ್ ರಾಮೇಗೌಡರ ನೇತೃತ್ವದಲ್ಲಿ 6 ಜನ ಸ್ಥಳೀಯ ಶಾಸಕರು ಮತ್ತು ಒಬ್ಬ ಸಂಸದರ ಜೊತೆ ನೇರ ಮುಖಾಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಯಾ ಕ್ಷೇತ್ರಗಳ ಸಮಸ್ಯೆಗಳ ಬಗ್ಗೆ ರೈತರಿಂದಲೇ ಮತ್ತು ಜನರಿಂದಲೇ ಆಯಾ ಕ್ಷೇತ್ರದ ಶಾಸಕರ ಗಮನಕ್ಕೆ ತರುವ ಉದ್ದೇಶದಿಂದ ಗುಂಡ್ಲುಪೇಟೆಯ ಶಾಸಕರ ಒಂದು ಪ್ರಮುಖ ಒತ್ತಾಯ ಗಮನಕ್ಕೆ ತರುವ ಉದ್ದೇಶದಿಂದ ಈಗ ನೋಡಿ, ಮೂಳೆಹೊಳೆ ಚೆಕ್ಪೋಸ್ಟ್ ನೀರನ್ನು ಈ ಭಾಗದ ತಗೊಂಡು ಬರಬೇಕು. ಏತ ನೀರಾವರಿ ಮುಖಾಂತರ ಮತ್ತು ಗ್ರಾಮ ಠಾಣೆಗಳಲ್ಲಿ ಯಾವುದೇ ಇಲ್ಲ ಎನ್ನುವ ಕಾರಣಕ್ಕೆ ಖಾತೆಗಳು ಆಗ್ತಾ ಇಲ್ಲ. ಆದರೆ ಗ್ರಾಮ ಠಾಣೆಗಳು 1902ರಲ್ಲಿ ಬ್ರಿಟಿಷರು ಸ್ಥಾಪಿಸಲ್ಪಟ್ಟಿರುವಂತಹ ಹಲವಾರು ಗ್ರಾಮ ಠಾಣೆಗಳು ಬೆಳೆದಿದೆ, ಜನಸಂಖ್ಯೆಯೂ ಕೂಡ ಬೆಳೆದಿದೆ ಮತ್ತು ಮನೆಗಳು ಕೂಡ ಹೆಚ್ಚಾಗಿ ಇರೋದ್ರಿಂದ ಎಲ್ಲ ಗ್ರಾಮಗಳನ್ನು ಗ್ರಾಮ ಠಾಣೆಗೆ ಎಂದು ಗುರುತಿಸಿ ಏ ಖಾತೆ ಕೊಡಬೇಕು ಎನ್ನುವ ಪ್ರಬಲ ಒತ್ತಾಯವಾಗಿದೆ. ಜೊತೆಗೆ ಈ ಭಾಗದ ದೇಶೀಪುರ, ಬರಗಿ, ಹೊಂಗಳ್ಳಿ, ಚನ್ನಮಲ್ಲಿಪುರ ಆ ಗ್ರಾಮಗಳಿಗೆ ನೀರು ದೊರಕಬೇಕಾದರೆ ನಲ್ಲೂರಮ್ಮನ ಕೆರೆ, ಮಲಯನಪುರ ಕೆರೆ, ಚಿಕ್ಕ ಕೆರೆಗಳಿಗೆ ಪೈಪ್ಲೈನ್ ಮುಖಾಂತರ ನೀರನ್ನು ತುಂಬಿಸಬೇಕು. ಜೊತೆಗೆ ವನ್ಯ ಪ್ರಾಣಿಗಳ ಹಾವಳಿ ಈ ಭಾಗದಲ್ಲಿ ಹೆಚ್ಚಾಗಿ ಇರೋದ್ರಿಂದ ಅದನ್ನು ತಡೆ ಹಿಡಿಯಬೇಕು. ಅಂದರೆ ದೊಡ್ಡ ಮಟ್ಟದಲ್ಲಿ ಫೆನ್ಷನ್ಗಳು ಆಗಬೇಕಾಗಿದೆ ಮತ್ತು ಪ್ರಾಣಿಗಳ ಹಾವಳಿಯಿಂದ ಪ್ರಾಣ ಕಳೆದುಕೊಂಡವರಿಗೆ 1 ಕೋಟಿ ರೂಪಾಯಿ ಪರಿಹಾರ ಸಿಗಬೇಕು ಎನ್ನುವ ನಿಟ್ಟಿನಲ್ಲಿ ಈ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಬೇಕಾಗಿದೆ. ಈ ಎಲ್ಲ ಒತ್ತಾಯಗಳನ್ನು ಇಟ್ಕೊಂಡು ಅಂದು ನಡೆಯುವ ಮುಖಾಮುಖಿ ಸಭೆಯಲ್ಲಿ ಚರ್ಚಿಸಬೇಕಾಗಿದೆ. HM Ganesh Prasad ರವರ ಗಮನಕ್ಕೆ ತಂದು ದೊಡ್ಡ ಮಟ್ಟದಲ್ಲಿ ರೈತ ಚಳುವಳಿಯನ್ನು ರೂಪಿಸಿ ಈ ಗುಂಡ್ಲುಪೇಟೆ ತಾಲೂಕಿನಲ್ಲಿ 10,000 ಜನರನ್ನು ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಒಂದು QR ಕೋಡ್ಗಳನ್ನು ಕೊಟ್ಟು ಹೊಸ ರೂಪ ಕೊಡುವ ನಿಟ್ಟಿನಲ್ಲಿ ಈ 23ನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ವರುಣಾ ಕ್ಷೇತ್ರದ ತಾಂಡವಪುರದಲ್ಲಿ ಈ ಒಂದು ಸಭೆಯನ್ನು, ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಎಲ್ಲ ರೈತ ಬಾಂಧವರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೋರಲಾಗಿದೆ. ಈ ಸಂದರ್ಭದಲ್ಲಿ ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಹಾಗೂ ಹಸಿರು ಸೇನೆಯ ಅಧ್ಯಕ್ಷರಾದ ಪಚ್ಚೆ ನಂಜುಂಡಸ್ವಾಮಿಯವರು, ಮೈಸೂರು ಜಿಲ್ಲಾಧ್ಯಕ್ಷರಾದ ವಿದ್ಯಾಸಾಗರ್ ರಾಮೇಗೌಡರು, ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಇಮೋ ರಘು ಹಾಗೂ ನಂಜನಗೂಡು ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ದೇವರಾಜ್, ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷರಾದ ಉತ್ತಂಗೆರೆ ಹುಂಡಿ ಮಹೇಶ್ರವರು, ತಾಲೂಕು ಉಪಾಧ್ಯಕ್ಷರಾದ ಯಡವನಹಳ್ಳಿ ಗೋವಿಂದ ನಾಯಕರು, ಗುಂಡ್ಲುಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಚಿಕ್ಕಟ್ಟಿ ಜಯಪ್ರಕಾಶ್, ಗುಂಡ್ಲುಪೇಟೆ ತಾಲೂಕು ರೈತ ಮುಖಂಡರು ಯಡವನಹಳ್ಳಿ ವೆಂಕಟರಮಣ, ಚಿಕ್ಕಟ್ಟಿ ಮತ್ತು ಇನ್ನೂ ಅನೇಕ ರೈತ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದರು.
ಒಂದು ಜಮೀನು ಕಾಯಕ್ಕೆ ಹೋಗ್ಬೇಕಾದ್ರೆ ಭಾಳ ಇವತ್ತು ಭಯ ಆಯ್ತದೆ. ಆ ಮಟ್ಟಕ್ಕೆ ಬಂದ್ಬಿಟ್ಟಿದೆ.
ಎಲ್ಲಿ ಹೋದ್ರು ಮನೆಗೆ 6 ಗಂಟೆ ಬಂದ್ಬಿಟ್ರು ಸರ್.
ಬರ್ಬೇಕು.
ಇಲ್ಲಾಂದ್ರೆ ಆನೆ ಬಂದು ತಿಂತಾ ಇದೆ.
ಯಾಕಂದ್ರೆ ಭಾಳ ತೊಂದರೆ ಸರ್. ಹಂಚಿನ ಭಾಗದಲ್ಲಿ, ಕಾಡು ಹಂಚಿನ ಭಾಗದಲ್ಲಿ ಭಾಳ ಕಷ್ಟ ಇದೆ ಸರ್. ನಾವು ಒಳಗಡೆ ಸ್ವಲ್ಪ ಒಳಗಡೆ ಇರೋ ಸಮಸ್ಯೆ ಇಲ್ಲ, ಆದ್ರೂ ಒಳಗಡೆ ಇರೋ ಇಲ್ಲಿ ಸಿಟಿಗಂಟು ಅರ್ಥ ಕೆಲವು 7 ಕಿಲೋಮೀಟರ್ ಅಲ್ಲಿಗಂಟು ಬಂದಿದೆ ಸರ್. 7 ಕಿಲೋಮೀಟರ್ ನಮ್ಮೂರಲ್ಲಿ ಇಲ್ಲಿಂದ ಒಂದು 3.5 ಕಿಲೋಮೀಟರ್ ಆಗುತ್ತೆ ಸಿಟಿಗೆ. ಕನಿಷ್ಠ ಒಂದು 2-3 ಹಸು ಹೊಡೆದಾಗ್ತೀವಿ. ಅದು ಊರೊಳಕ್ಕೆ ಬಂದು ಆ ಸಡ್ಡಲ್ಲಿ ಕಟ್ಟಾಕಿದ್ನ ಎತ್ಕೊಂಬಂದು ತಿಂದೈತೆ. ಎಲ್ಲಿಗೆ ಎಳ್ಕೊಂಬಂದು ಹೆಚ್ಚು ಕಮ್ಮಿ ಎಲ್ಲೂ ಎಳ ಬಸ್ ಸ್ಟ್ಯಾಂಡ್ ಎಷ್ಟು ಎಳ್ಕೊಂಬಂದು ತಿಂದೆ ಮನ ಆಸೆ. ಆ ಮಟ್ಟಿಗೆ ಇದೆ. ಹಂದಿ ಮಾತ್ರ ಹೇಳಂಗೆ ಇಲ್ಲ, ದಾರದಲ್ಲೇ ನಿಂತಿರ್ತವ. ನೈಟ್ ಟೈಮ್ ಗಾಡಿ ಓಡಿಸ್ಕೊಂಡ್ಬಿಟ್ರೆ ಭಾಳ ಕಷ್ಟ. ಯಾಕೆ ಅಡ್ಡ ಎಲ್ಲಿ ಬಂದ್ಬಿಟ್ಟವ ಅಂತ ಭಯ ಆಯ್ತದೆ.
ಬನ್ನಿ ಸರ್, ಸಾಹೇಬ್.
ಆ ಮಟ್ಟಕ್ಕೆ ಪ್ರಾಣಿಗಳು ಜಾಸ್ತಿ ಆಗಿದೆ. ಕಾಡು ಹಚ್ಚೋರ್ ಕಷ್ಟ ಮಾತ್ರ ಹೇಳಂಗೆ ಇಲ್ಲ.
ಆಯ್ತು, ಬಂದ್ಬಿಡಿ ಬಂದ್ಬಿಡಿ.
ಅವರು ಹೊಸಿ ಕಷ್ಟನಪ್ಪ. ಅವರು ಬೆಳಕನ್ನ ತರ್ಬೇಕಲ್ಲ, ಮತ್ತೆ ಅವರು ಮತ್ತೆ ಹುಟ್ಟಂಗ ಅವರು. ಆ ಪರಿಸ್ಥಿತಿ ನಮ್ಮ ಈ ಭಾಗದಲ್ಲಿ.
ಗುಂಡ್ಲುಪೇಟೆ ತಾಲೂಕಾಗಿ.
ಜನವರಿ 23ನೇ ತಾರೀಕು ವರುಣ ವಿಧಾನಸಭಾ ಕ್ಷೇತ್ರದಲ್ಲಿರುವ ತಾಂಡವಪುರ ಗ್ರಾಮದಲ್ಲಿ ಶ್ರೀ ವಿದ್ಯಾಸಾಗರ್ ರಾಮೇಗೌಡರು ಏನಿದ್ದಾರೆ ನನ್ನ ಜೊತೆ, ಅವರ ನೇತೃತ್ವದಲ್ಲಿ 6 ಶಾಸಕರು, ಸ್ಥಳೀಯ ಶಾಸಕರು ಮತ್ತು ಒಬ್ಬರು ಸಂಸದರ ಜೊತೆ ರೈತ ನಾಯಕರ ನೇರ ಮುಖಾಮುಖಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ವಿಶೇಷವಾದ ಕಾರ್ಯಕ್ರಮ. ಇದು ವಿಶೇಷವಾದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಆಯಾ ಕ್ಷೇತ್ರಗಳ ಸಮಸ್ಯೆಗಳ ಬಗ್ಗೆ ರೈತರಿಂದಲೇ ಮತ್ತು ಜನರಿಂದಲೇ ಆಯಾ ಕ್ಷೇತ್ರಗಳ ಶಾಸಕರಿಗೆ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತರುವಂಥ ಒಂದು ಅದ್ಭುತವಾದ ಅಪರೂಪದ ಕಾರ್ಯಕ್ರಮ ವಿದ್ಯಾಸಾಗರ್ ಅವರು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಾಗಿ ಗುಂಡ್ಲುಪೇಟೆಯಲ್ಲಿ ನಾವು ಸೇರಿದ್ವಿ. ಈ ಪೂರ್ವಭಾವಿ ಸಭೆಯನ್ನು ಮಾಡಿ ಇಲ್ಲಿ ಭಾಗದಿಂದ ಹೆಚ್ಚು ಜನರನ್ನು ಆ ಒಂದು ಸಭೆಗೆ ಕರ್ಕೊಂಡು ಬರಬೇಕು ಅಂತ. ಈ ಭಾಗದಲ್ಲಿ ಹೇಳಿದಂಥ ಪ್ರಮುಖ ಒತ್ತಾಯ, ಮೂಲೆ ಹೊಳೆ ಚೆಕ್ ಪೋಸ್ಟ್ನ ನೀರನ್ನು ಈ ಭಾಗಕ್ಕೆ ತೆಗೆದುಕೊಂಡು ಬರಬೇಕು ಏತ ನೀರಾವರಿ ಮುಖಾಂತರ ಅಂತ. ಜೊತೆಗೆ ಗ್ರಾಮ ಠಾಣೆ ಗಡಿಯಲ್ಲಿ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಖಾತೆಗಳಾಗ್ತಿಲ್ಲ. ಗ್ರಾಮ ಠಾಣೆಗಳು 1902 ಬ್ರಿಟಿಷರು ಏನು ಗ್ರಾಮ ಠಾಣೆ ಅಂತ ಯೋಜಿಸಿದ್ರು, ಏನು ರೂಪಿಸಿದ್ರು, ಅಷ್ಟು ಮಾತ್ರ ಗ್ರಾಮ ಠಾಣೆ ಆಗಿದೆ ಈಗಲೂ ಕೂಡ. ಬಟ್ ಗ್ರಾಮ ಠಾಣೆಗಳು ಬೆಳೆದಿವೆ, ಗ್ರಾಮ ಠಾಣೆಗಳಲ್ಲಿ ಮನೆಗಳು ಜಾಸ್ತಿ ಆಗಿವೆ, ಜನಸಂಖ್ಯೆ ಜಾಸ್ತಿ ಆಗಿದೆ. ಆ ಕಾರಣ ಎಲ್ಲ ಗ್ರಾಮಗಳನ್ನು ಗ್ರಾಮ ಠಾಣೆ ಎಂದು ಘೋಷಿಸಿ ಎ ಖಾತೆ ಕೊಡಬೇಕು ಅನ್ನೋದು ಒಂದು ಪ್ರಬಲವಾದ ಒತ್ತಾಯ. ಜೊತೆಗೆ ಈ ಭಾಗದ ದೇಶಿಪುರ, ಬರಗಿ, ಹೊಂಗಳ್ಳಿ, ಚನ್ನಮಲ್ಲಿಪುರ ಗ್ರಾಮಗಳಿಗೆ ನೀರು ದೊರಕಬೇಕಂದ್ರೆ ನಳಿಯೂರಮ್ಮನ ಕೆರೆ, ಮಲ್ಲಯ್ಯನಪುರ ಕೆರೆ, ಚಿಕ್ಕೆರೆನ ಪೈಪ್ಲೈನ್ ಮುಖಾಂತರ ನೀರನ್ನು ತುಂಬಿಸುವಂಥ ಒಂದು ಕೆಲಸಗಳಾಗಬೇಕು ಅನ್ನೋದು ಒಂದು ಪ್ರಬಲವಾದ ಒತ್ತಾಯ ಬಂತು. ಜೊತೆಗೆ ವನ್ಯಪ್ರಾಣಿಗಳ ಹಾವಳಿ ಈ ಭಾಗದಲ್ಲಿ ಹೆಚ್ಚಾಗಿದೆ. ಸೊ ಅದನ್ನು ತಡೆ ಹಿಡಿಬೇಕಂದ್ರೆ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಫೆನ್ಸಿಂಗ್ಗಳಾಗಬೇಕು. ರೈಲ್ವೆ ಕಂಬಿಗಳಿಂದ ಆನೆಗಳು ಬರದೇ ಇದ್ದಂಗೆ ಮತ್ತು ಎಲೆಕ್ಟ್ರಿಕ್ ಫೆನ್ಸಿಂಗ್ಗಳು ಮತ್ತು ಎಲ್ಲ ಟ್ರೆಂಚ್ಗಳು ಮತ್ತೆ ಚೆನ್ನಾಗಿ ದೊಡ್ಡ ಮಟ್ಟದಲ್ಲಿ ಅದರ ಪುನಶ್ಚೇತನ ಆಗಬೇಕು ಅನ್ನೋದೊಂದು ಪ್ರಬಲವಾದ ಒತ್ತಾಯ ಬಂತು. ಅದ್ರ ಜೊತೆಗೆ ಏನು ಇಲ್ಲಿ ಪ್ರಾಣಿಗಳ ಹಾವಳಿಯಿಂದ ಪ್ರಾಣ ಕಳ್ಕೊಳ್ತಾರೆ, ಅವ್ರಿಗೆ 1 ಕೋಟಿ ರೂಪಾಯಿ ಪರಿಹಾರ ಸಿಗುವ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟಗಳಾಗಬೇಕು ಅಂತ ಇಲ್ಲಿ ಬಂತು, ಏನು ಒತ್ತಾಯಗಳು ಬಂತು. ಆ ಕಾರಣ ಈ ಒತ್ತಾಯಗಳನ್ನು ಮುಂದಿಟ್ಕೊಂಡು ಅಲ್ಲಿ ಸ್ಥಳೀಯ ಶಾಸಕರನ್ನ ಆಹ್ವಾನ ಮಾಡಿದ್ದೀವಿ, ಗಣೇಶ್ ಪ್ರಸಾದ್ ಅವ್ರನ್ನ, ಅವ್ರ ಗಮನಕ್ಕೆ ತರ್ತೇವೆ. ಮುಂದಿನ ದಿನಗಳಲ್ಲಿ ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ರೈತ ಚಳುವಳಿಯನ್ನು ರೂಪಿಸಲಾಗುವುದು. ಈ ಗುಂಡ್ಲುಪೇಟೆ ತಾಲೂಕಿನಲ್ಲಿ 10,000 ಹೊಸ ಸದಸ್ಯರನ್ನ ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೊಸ ಮೆಂಬರ್ಗಳನ್ನು ಮಾಡಿ QR ಕೋಡ್ಗಳನ್ನು ಕೊಟ್ಟು, QR ಕೋಡ್ಗಳನ್ನು ಓಪನ್ ಮಾಡಿದ್ರೆ ಅವ್ರದ್ದು ಪ್ರೊಫೈಲ್, ಮೆಂಬರ್ದು ಪ್ರೊಫೈಲ್ ಓಪನ್ ಆಗೋ ಹಾಗೆ, ಆಮೇಲೆ ರೈತ ಸಂಘದ ವೆಬ್ಸೈಟ್ ಓಪನ್ ಆಗೋ ಹಾಗೆ ನಾವು ಹೊಸ ರೂಪ ಕೊಡೋ ನಿಟ್ಟಿನಲ್ಲಿ ಇಲ್ಲಿ ಬಂದಿದ್ದೇವೆ. ಆ ಕಾರಣ 23ನೇ ತಾರೀಕು ದೊಡ್ಡ ಮಟ್ಟದಲ್ಲಿ, ಜನವರಿ 23ನೇ ತಾರೀಕು ವರುಣ ವಿಧಾನಸಭಾ ಕ್ಷೇತ್ರದಲ್ಲಿರುವ ತಾಂಡವಪುರದಲ್ಲಿ ದೊಡ್ಡ ಮಟ್ಟದಲ್ಲಿ ಜನ ಸೇರಬೇಕು. ನಿಮ್ಮ ನಿಮ್ಮ ಕಷ್ಟಗಳನ್ನು ಅಲ್ಲಿ ಪತ್ರಗಳ ಮುಖಾಂತರ ತೆಗೆದುಕೊಂಡು ಬಂದು ಸ್ಥಳೀಯ ಶಾಸಕರಲ್ಲಿರ್ತಾರೆ ಗಣೇಶ್ ಪ್ರಸಾದ್ ಅವರು ಮತ್ತು ಇತರೆ ಶಾಸಕರುಗಳು ಇರ್ತಾರೆ. ಅನಿಲ್ ಚಿಕ್ಕಮಾದು ಅವರು ಇರ್ತಾರೆ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಪ್ರಮುಖವಾಗಿರ್ತಾರೆ, ದರ್ಶನ್ ಪುಟ್ಟಣ್ಣಯ್ಯ ಅವರು ಪ್ರಮುಖವಾಗಿರ್ತಾರೆ, ಆಮೇಲೆ ರವಿಶಂಕರ್ ಅವರು ಇರ್ತಾರೆ, ದರ್ಶನ್ ಧ್ರುವನಾರಾಯಣ್ ಅವರು ಕೂಡ ಪ್ರಮುಖವಾಗಿರ್ತಾರೆ, ಆಮೇಲೆ MP ಅವರಾದಂಥ ಸುನಿಲ್ ಬೋಸ್ ಅವರು ಇರ್ತಾರೆ, ಗಣೇಶ್ ಪ್ರಸಾದ್ ಅವರು ಕೂಡ ಪ್ರಮುಖವಾಗಿರ್ತಾರೆ. ಹೀಗೆ ಎಲ್ಲ ಶಾಸಕರುಗಳಿಗೆ ಗಮನಕ್ಕೆ ತರುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದಲ್ಲಿ ರೈತ ಸಮುದಾಯ ಬಂದು ಅಲ್ಲಿ ಪ್ರತಿನಿಧಿಸಬೇಕು ಅಂತ ನಾನು ಕೇಳ್ಕೊಳ್ತಿದ್ದೇನೆ. ಪಚ್ಚೆ ನಂಜುಂಡಸ್ವಾಮಿ, ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಸಮಿತಿಯ ಪ್ರಮುಖ ವ್ಯಕ್ತಿ. ನಮಸ್ಕಾರಗಳು.
ಇತ್ತೀಚೆಗೆ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಇಲ್ಲದ ಮನೆಗಳಿಗೆ ಏನು ಬಿ ಖಾತಾ ಕೊಡ್ತಾಯಿದ್ರು. 1902ರಲ್ಲಿ ಆಗಿರೋ ಅಂಥ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿನ ಮನೆಗಳಿಗೆ ಮಾತ್ರ ಎ ಖಾತಾ ಕೊಡ್ತವ್ರೆ, ಬಿ ಖಾತಾಗಳು ಯಾವುದೇ ಟ್ರಾನ್ಸಾಕ್ಷನ್ ಆಯ್ತಾ ಇಲ್ಲ. 1902ರಲ್ಲಿ 200 ಜನ ಇದ್ದಂತಹ ಊರಿನಲ್ಲಿ ಇವತ್ತು 2000 3000 ಜನಸಂಖ್ಯೆ ದೊಡ್ಡ ಮಟ್ಟದಲ್ಲಿ ಬೆಳೆದೈತೆ, ನೂರು ನೂರು ಪಟ್ಟು ಹೆಚ್ಚಾಗೈತೆ. ದಯವಿಟ್ಟು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾಯಿದ್ದೀವಿ, ಗ್ರಾಮಗಳ ವೈಜ್ಞಾನಿಕ ಸರ್ವೆ ಮಾಡಬೇಕು. ಗ್ರಾಮಗಳ ಅಕ್ಕಪಕ್ಕದಲ್ಲಿ ಯಾರ್ಯಾರು ಜಮೀನುಗಳ ಮೇಲೆ ಮನೆ ಕಟ್ಟಿದರೆ ಅಂಥವ್ರಿಗೆ ಏಕಾತ ಕೊಡಿಸ್ಬೇಕು ಅನ್ನೋದು ಒಂದು ಬಹಳ ನಮ್ಮ ಪ್ರಬಲ ಒತ್ತಾಯ ಐತೆ. ಮತ್ತೊಂದು, ಇದು ಕಾಡಿನ ಪಕ್ಕದಲ್ಲಿರೋಂಥ ತಾಲೂಕು, ಕಾಡು ಪ್ರಾಣಿಗಳ ಹಾವಳಿ ಪ್ರತಿನಿತ್ಯ ನಡೀತಾ ಇದೆ. ಓಬಿರಾಯನ ಕಾಲದ ಏನು ಪರಿಹಾರ ನೀತಿ ಐತೆ ಅದನ್ನು ಈ ಕೂಡಲೇ ಕೈ ಬಿಡಬೇಕು, ವೈಜ್ಞಾನಿಕ ಪರಿಹಾರ ನೀತಿನ ಜಾರಿ ಮಾಡಬೇಕು. ಮತ್ತು 15 ದಿನದಲ್ಲಿ ಯಾವುದೇ ಬೆಳೆ ನಷ್ಟ ಆದರೆ, ಇನ್ನೊಂದು ಯಾವುದೇ ನಮ್ಮ ಸಾಕು ಪ್ರಾಣಿಗಳು ನಷ್ಟ ಆದರೆ 15 ದಿನದೊಳಗಡೆ ಪರಿಹಾರವನ್ನು ಕೊಡೋ ಅಂಥ ಕೆಲಸ ಆಗಬೇಕು ಅನ್ನೋದು ಕೂಡ ಒತ್ತಾಯ ಐತೆ. ಮತ್ತು ಸಾಕಷ್ಟು ಕೆರೆಗಳಿಗೆ ನದಿ ಮೂಲದಿಂದ ನೀರು ತುಂಬಿಸೋಂಥ ಪ್ರಕ್ರಿಯೆಗಳು ನಿಂತೋಗೈತೆ. ಈ ಕೂಡಲೇ ಇನ್ಯಾವ್ಯಾವ ಕೆರೆಗಳನ್ನ ನೀರು ತುಂಬಿಸ್ಬೇಕು, ತುಂಬಿಸೋ ಅಂಥ ಪ್ರಕ್ರಿಯೆಗೆ ಶೀಘ್ರ ಚಾಲನೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಇದೇ ಕಾರಣಕ್ಕೋಸ್ಕರ ಶಾಸಕಾಂಗ ಮತ್ತು ರೈತರ ಮಧ್ಯೆ ಒಂದು ಕೊಂಡಿಯಾಗಿ ಕೆಲಸ ಮಾಡುವಂತಹ ಕಾರ್ಯಕ್ರಮ ಜನವರಿ 23ನೇ ತಾರೀಕು ವರುಣಾ ಕ್ಷೇತ್ರ ವ್ಯಾಪ್ತಿಯ ತಾಂಡೂಪುರ ಗ್ರಾಮದಲ್ಲಿ ನಡೀತಾ ಐತೆ. ಅಲ್ಲಿಗೆ ಮಾನ್ಯ ಗಣೇಶ್ ಪ್ರಸಾದ್ ಅವರು ಕೂಡ ಅಲ್ಲಿಗೆ ಭಾಗವಹಿಸ್ತಾ ಇದ್ದಾರೆ. ಗುಂಡ್ಲುಪೇಟೆ ತಾಲೂಕಿನ ಸಮಸ್ಯೆಗಳನ್ನ ಸಮಗ್ರವಾಗಿ ಅಲ್ಲಿ ಮಾತನಾಡ ಅಂತ ಪ್ರಯತ್ನನ ನಾವು ಕೂಡ ಮಾಡ್ತಾ ಇದ್ದೀವಿ. ಮುಂದೆ ಈಗಾಗಲೇ ನಮ್ಮ ಪಚ್ಚೆ ನಂಜುಂಡಸ್ವಾಮಿ ಅವರು ಹೇಳಾರೆ, ಗುಂಡ್ಲುಪೇಟೆ ತಾಲೂಕಿನಲ್ಲಿ 10,000ಕ್ಕೂ ಹೆಚ್ಚು ಮೆಂಬರ್ಶಿಪ್ಗಳನ್ನ ನಾವು ಮಾಡಬೇಕು, ರೈತ ಸಂಘಟನೆನ ಪುನಃ ದೊಡ್ಡ ಮಟ್ಟದಲ್ಲಿ ಕಟ್ಟಬೇಕು ಅನ್ನೋ ಒಂದು ಶಪಥ ಮಾಡಿದರೆ ಆ ಒಂದು ಅವರ ವಿಚಾರಕ್ಕೆ ನಾವು ದೊಡ್ಡ ಶಕ್ತಿಯಾಗಿ ನಿಂತ್ಕೋತೀವಿ ಅಂತ ಹೇಳಿ ಈ ಮುಖಾಂತರ ಹೇಳ್ತಾ ಇದ್ದೀನಿ. ನಮಸ್ಕಾರ.
ನೀನು ಈ ಕಡೆ ಬಂದ್ಬಿಡಲ್ಲ.
ಗುಂಡ್ಲುಪೇಟೆ ರೈತರ ಹೋರಾಟಕ್ಕೆ.